ಯಾವ ಪರಮೇಶ್ವರ ಮತ್ತು ಪಾರ್ವತಾದೇವಿ ವಾಯುಹಾರವಾಗಿ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ರಂತೆ. ಪ್ರಕೃತಿ ದತ್ತವಾಗಿ ಈ ಭೂಮಿಗೆ ಇಳಿದ ಮೇಲೆ ಮನುಷ್ಯರಂತೆಯೇ ಕೂಡ ಅವರಿಗೂ ಕೂಡ ಕಾಮಕ್ರೋಧಗಳಿರ್ತವೆ. ಸುರದ್ರೂಪಿಯಾತಕ್ಕಂಥ ಮಹತಾಯಿಯ ದಾಕ್ಷಾಯಿಣಿಯ ಪಾರ್ವತಾದೇವಿಯನ್ನು ನೋಡಿದಂಥ ಪರಮೇಶ್ವರನಿಗೆ ವ್ಯಾಮೋಹ ಉಂಟಾಗ್ಬಿಡ್ತು. ಯಾವಾಗ ವ್ಯಾಮೋಹ ಉಂಟಾಯಿತೋ ಸತಿಯನ್ನು ತಾನು ಅಂತರಿಕ್ಷದಲ್ಲಿ ಪೀಡಿಸೋದಕ್ಕೆ ಶುರು ಮಾಡಿದ ಪರಮಾತ್ಮ. ಬೇಡಿ ಸ್ವಾಮಿ, ಬೇಡಿ, ಅದೋ ಅಲ್ಲಿ ನೋಡಿ, ಅಲ್ಲೆರಡು ಮಂಗಗಳು ನಮ್ಮಂತೆಯೇ ಆಡ್ತಾ ಇವೆ, ನಾವು ಅದರಂತೆ ನಾವು ಆಡೋದು ಬೇಡ. ಮಂಗಗಳಿಗೆ ಹೇಗೆಯೋ ಸುರುಮುನ್ನೂರು ಕೋಟಿ ದೇವತೆಗಳಾಗಿರಬಹುದು, ಲಕ್ಷದ ಮೇಲೆ 96,000 ಗಣಗಳಾಗಿರಬಹುದು, 84 ಲಕ್ಷ ಜೀವರಾಶಿಗೆ ಸೇರಿದವರು ಎಲ್ಲರೂ ಕೂಡ. ಅದರಲ್ಲಿಯೂ ಕೂಡ ನಾವು ಒಬ್ಬರು ತಾನೆ. ಬಾ ನನ್ನನ್ನು ಪ್ರೀತಿಸು ಅಂದಾಗ ಯಾವ ಹೆಣ್ಣು ಅಷ್ಟು ಬೇಗ ಒಪ್ಪಲ್ಲ. ಯಾವ ದಾಕ್ಷಾಯಿಣಿ ತಾನು ಸತಾಯಿಸಿದ್ರಿಂದ ಪರಮಾತ್ಮನ ವೀರ್ಯ ಸ್ಫಲನವಾಗ್ಬಿಡುತ್ತದೆ. ಸಾಮಾನ್ಯವೇ ಬ್ರಹ್ಮಾಂಡ ನಾಯಕನಾತಕ್ಕಂಥ ಭಗವಂತನ ವೀರ್ಯ ಯಾವಾಗ ಆಕಾಶದಿಂದ ಬರ್ತಾ ಇದೆ, ಹೋ ಅಂತ ಶಬ್ದ ಮಾಡಿಕೊಂಡು, ಅಯ್ಯೋ ಪರಮಾತ್ಮನ ಆ ವೀರ್ಯಾಣು ಜಗತ್ತಿಗೆ ಬಿದ್ದರೆ ಜಗತ್ತಿ ಸರ್ವನಾಶವಾಗುತ್ತೆ, ಅದನ್ನು ಅಪವಿತ್ರ ಮಾಡಬಾರ್ದು ಅಂತ ಹೇಳಿ ವಾಯುದೇವ ಥಟ್ಟನೆ ಬಂದು ಅದನ್ನು ಕೈಯೊಡ್ಡಿ ಹಿಡ್ಕೊಂಬಿಟ್ಟ. ಇದನ್ನೆಲ್ಲಿಡೋದು ನಾನು? ಪವಿತ್ರವಾದ ಜಾಗಕ್ಕೆ ಇದನ್ನು ಇಡಬೇಕು ಅಂತ ಹೇಳಿ ಯಾವ ವಾಯುದೇವ ಆಕಾಶ ಮಾರ್ಗದಲ್ಲಿ ಬರ್ತಾ ಇದ್ದಾನಂತೆ. ಯಾವ ಅಂಜನಾದೇವಿ ಕುರುಡಿ, ಎರಡು ಕಣ್ಣುಗಳನ್ನು ಕಳ್ಕೊಂಡು ಮಕ್ಕಳಿಗೋಸ್ಕರ ತಪೋನಾಚರಣೆ ಮಾಡ್ತಾ ಇದ್ದಾಳೆ. ಶಿವ ಶಂಕರ ಶಂಕರ ಶಿವ ಶಂಕರ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಂಭೋ ಮಹಾದೇವ ಶಂಕರ ಶಿವ ಶಂಕರ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ. ಢಮ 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 ರುಗಧರನ ಭೋಲೆನಾಥ ಶಂಭೋ ಢಮ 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 ರುಗಧರನ ಭೋಲೆನಾಥ ಶಂಭೋ ಸಾಯಿನಾಥ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ.
ಶಿವನನ್ನು ತಪಸ್ ಮಾಡುತ್ತಾ ಇದ್ಲು. ಆ ಶಿವನ ಅನುಗ್ರಹವೇ ಅದು ತಾನಾಗಿಯೇ ಆ ವಾಯುದೇವ ಬರ್ರ ಬಂದ. ಇದು ಪವಿತ್ರವಾಗಿರ್ತಕ್ಕಂಥ ಜಾಗ, ಇಂತಹ ಮಹತಾಯಿಯ ಗರ್ಭವನ್ನು ಸೇರ್ಕೋಬೇಕು ಈ ವೀರ್ಯಾಣು ಅಂತ ಹೇಳಿ ಯಾವ ಮಹತಾಯಿ ಆಂಜನೇಯ ಎರಡು ಕೈಯನ್ನು ಒಡ್ಡಿಕೊಂಡು ಕುಳಿತಿದ್ಲಲ್ಲ, ಬಂದಂಥವನೇ ಯಾವ ಆ ವಾಯುದೇವ ಥಟ್ಟನೆಯ ತಾಯಿಯ ಕೈಗೆ ಹಾಕದ ವೀರ್ಯಾಣುವನ್ನ ಪರಮಾತ್ಮ ಕೊಟ್ಟ ಪ್ರಸಾದ ಅಂತ ಹೇಳಿ ಜಯ ನಮ ಪಾರ್ವತೀ ಪತಯೇ ಹರ ಹರ. ಆ ಪೋಷಣೆ ಮಾಡಿದ. ಆ ಪೋಷಣೆ ಮಾಡಿದಾಗ ಪರಮಾತ್ಮನ ಅಂಶ ಯಾವಾಗ ಆಂಜನೇಯ ಗರ್ಭದಲ್ಲಿ ಸೇರ್ಕೊತ್ತೋ ಬೆಳೆಯುತ್ತಿದ್ದಾನಂತೆ ಸರ್ವಂತರ್ಯಾಮಿ ಆಗ್ತಕ್ಕಂಥ ಜಗದ್ರಕ್ಷಕ ವರದಾಂಜನೇಯ ಮುತ್ತೆತ್ತರಾಯ ಮಾರುತಿರಾಯ ಅಂಜನೀ ಪುತ್ರ ಬಜರಂಗಬಲಿ, ಎಷ್ಟು ಹೆಸರು ಅವನಿಗೆ. ವಾಯುದೇವತಾನು ಆ ವೀರ್ಯವನ್ನು ತಂದು ಆ ತಾಯಿಯ ಕೈಲಿಟ್ಟದ್ದರಿಂದ ಅವನು ತಂದೆ ಎನಿಸ್ಕೊಂಡ. ಕೇಸರಿ ಎಂಬ ಕಪಿಕುಲಾಧ್ಯಕ್ಷನಿಗೆ ಅಂಜನೇಯನ್ನು ಕೊಟ್ಟು ಲಗ್ನ ಮಾಡಿತ್ತು. ಆ ಕೇಸರಿಯ ಆ ತಾಯಿ ಮದುವೆ ಆಗಿದ್ದ ದೆಸೆಯಿಂದ ವೀರ್ಯಾಣು ಪರಮಾತ್ಮನದ್ದೇ ಆದರೂ ಕೂಡ ಕೇಸರಿ ತನೆಯ ಆಂಜನೇಯ ಗರ್ಭದಲ್ಲಿದ್ದರಿಂದ ಅಂಜನಾ ಸುತ ಆಂಜನೇಯ ಹನುಮಂತ, ಅದೆಷ್ಟು ಹೆಸರು.
ಮುತ್ತರಾಯ.
ಮುತ್ತೆತ್ತರಾಯ. ಸೀತಾದೇವಿಯ ಒಂದು ಮೂಗುತಿಯನ್ನ ಆ ಕೊಣದಲ್ಲಿ ಹುಡುಕಿ ಆ ಮುತ್ತನ್ನ ಮ್ಯಾಲೆ ಕೆತ್ಕೊಂಡು ಬಂದ ಅವನಿಗೆ ಮುತ್ತೆತ್ತರಾಯ. ಈಗಲೂ ಮುತ್ತತ್ತಿ ಅಂತ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಬಹಳ ಪವಿತ್ರವಾದ್ದು. ಅದಕ್ಕೆ ಹೇಳ್ತಾರೆ, ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನಗೆ ಆಕಾರವೇನೋ ನಿನಗೆ, ಕಣ್ಣುಗಳ ಕೋರೈಸುವ ಕಾಂತಿ ತುಂಬುವ ಈ ಭವ್ಯ ರೂಪವೇನೋ. ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನಗೆ ಆಕಾರವೇನೋ ನಿನಗೆ, ಆಕಾರವೇನೋ. ನೋಡಿ, ಆ ತಾಯಿ ಕೇಳಿದ ದೆಸೆಯಿಂದ ಈ ಆಂಜನೇಯನ ಕಥೆ ಹೇಳಬೇಕಾಯಿತು. ಅದು ಮೊಟ್ಟೆ ಅಂದರೆ ಆ ಮೊಟ್ಟೆ ಹೊಡೆದ.